ಶ್ರೀ ಗುರುಬಸವಲಿಂಗಾಯ ನಮಃ. ಈ ದಿನ ಶಿವಯೋಗಿ ಸಿದ್ದರಾಮೇಶ್ವರರ ಒಂದು ವಚನವನ್ನು ನಾವು ನೋಡೋಣ. ಬಡವರ ಭೋಜನ ಭೋಗಿಸದವ ಭವಾನಿಪುತ್ರ ನೋಡಯ್ಯ, ಬಡವರ ಭೋಜನ ಭೋಗಿಸಿದವ ಭವಾನಿಪುತ್ರ ನೋಡಯ್ಯ, ಕಡವರನ ಎಡೆಗೊಂಡವ ವಿಷ್ಣುವಿನ ವಂಶದವ ನೋಡಯ್ಯ, ಕಡವರನ ಎಡೆಗೊಂಡವ ವಿಷ್ಣುವಿನ ವಂಶದವ ನೋಡಯ್ಯ. ಬಡವರ ಭೋಜನ ಅಮೃತ ಸೇವನೆ, ಬಡವರ ಭೋಜನ ಅಮೃತ ಸೇವನೆ, ಕಡವರ ನಮೃತ ಸುರಪಾನ ನೋಡ ಕಪಿಲಸಿದ್ಧ ಮಲ್ಲಿಕಾರ್ಜುನ, ಕಡವರ ನಮೃತ ಸುರಪಾನ ನೋಡ ಕಪಿಲಸಿದ್ಧ ಮಲ್ಲಿಕಾರ್ಜುನ. ಇಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರರು ಈ ವಚನದಲ್ಲಿ ಏನು ಹೇಳ್ತಿದಾರೆ ಅಂದ್ರೆ, ನಾವು ಯಾರ್ದಾದರೂ ಮನೆಯಲ್ಲಿ ಅಥವಾ ಒಂದು ಕಾರ್ಯಕ್ರಮದಲ್ಲಿ ಅಥವಾ ಯಾವುದೇ ಒಂದು ಸಭೆ ಸಮಾರಂಭದಲ್ಲಿ ಒಂದು ಭೋಜನವನ್ನು ನಾವು ಮಾಡ್ತೇವೆ, ಅಂದರೆ ಊಟ ಮಾಡ್ತೇವೆ, ಪ್ರಸಾದ ಮಾಡ್ತೇವೆ. ಆದರೆ ಇಲ್ಲಿ ಸಿದ್ದರಾಮೇಶ್ವರರು ಏನು ಹೇಳ್ತಿದಾರೆ ಅಂದ್ರೆ, ಬಡವರ ಭೋಜನ ಭೋಗಿಸಿದವ ಭವಾನಿ ಪುತ್ರ ನೋಡಯ್ಯ. ಅಂದರೆ ಇವತ್ತು ಒಬ್ಬ ಬಡವ ಒಬ್ಬ ಕಾಯಕ ಮಾಡಿ ಶ್ರದ್ಧೆಯಿಂದ ತನ್ನ ದುಡಿಮೆಯಿಂದ ಅದು ಏನನೇ ಆತ ಒಂದು ದಾಸೋಹವನ್ನು ಮಾಡಿರಲಿ, ಆ ಪ್ರಸಾದದ ಒಂದು ವ್ಯವಸ್ಥೆಯನ್ನು ಮಾಡಿರಲಿ, ಆತ ತನ್ನ ಒಂದು ಶ್ರಮದಿಂದ ಏನು ಮಾಡಿರ್ತಾನಲ್ಲ ಅದನ್ನು ಯಾರು ಭೋಜನವನ್ನು ಭೋಜಿಸ್ತಾರ, ಆ ಪ್ರಸಾದವನ್ನು ತೆಗೆದುಕೊಳ್ತಾರ, ಅವರು ಭವಾನಿ ಪುತ್ರ ಅಂತ ಹೇಳ್ತಾರೆ. ಯಾಕಂತ ಹೇಳಿದರೆ ಅಲ್ಲಿ ಮತ್ತೊಬ್ಬರ ಧನ ಕನಕವನ್ನು ತಂದು ಅವರಿಗೆ ಮೋಸ ಮಾಡಿ ಉದ್ರಿ ತಂದು ವಂಚನೆ ಮಾಡಿ ಆತ ಮಾಡಿರಲ್ಲ. ತನ್ನ ಒಂದು ಶ್ರಮದಿಂದ ಅದನ್ನು ಏನು ಮಾಡ್ತಾನವ, ಪ್ರಸಾದವನ್ನು ತಯಾರಿ ಮಾಡಿರ್ತಾನೆ. ಅದಕ್ಕೋಸ್ಕರ ಬಡವರ ಭೋಜನವ ಸೇವಿಸಿದವ ಭವಾನಿ ಪುತ್ರ ಅಂತ ಹೇಳ್ತಾರೆ. ಮುಂದೆ ಏನು ಹೇಳ್ತಾರೆ, ಕಡವರನ ಎಡೆಗೊಂಡವ ವಿಷ್ಣುವಿನ ವಂಶದವ ನೋಡ. ಅಂದರೆ ಕಡವರ ಅಂದರೆ ಸಾಲ ತೊಗೊಂಡು ಬಂದು ಅಥವಾ ಮತ್ತೊಬ್ಬರಿಗೆ ಸುಳ್ಳು ಹೇಳಿ ಮತ್ತೊಬ್ಬರ ಮೋಸ ಮಾಡಿ ಆ ಹಣವನ್ನು ತಂದು ಅದರಲ್ಲಿ ಒಂದು ಮೃಷ್ಟಾನ್ನ ಭೋಜನವನ್ನು ನಾನು ಮಾಡಿಸಿದೆ ಅಂತ ಹೇಳಿದಾಗ ಆತ ವಿಷ್ಣುವಿನ ವಂಶದವಂತ ಆ ಭೋಜನವನ್ನು ಉಂಡವ. ಯಾಕಂತ ಕೇಳಿದ್ರೆ ಅಲ್ಲಿ ಆತ ಶ್ರಮ ವಹಿಸಿರಲ್ಲ, ದುಡಿಮೆ ಮಾಡಿರಲ್ಲ, ಯಾರ್ದೋ ರೊಕ್ಕ ತೊಗೊಂಬಂದು ಅಲ್ಲಿ ಆತ ದೊಡ್ಡತನ ತೋರಿಸ್ಕೊಂಡಿರ್ತಾನೆ. ನಾನು ಇಷ್ಟೆಲ್ಲ ಭಕ್ಷ್ಯಗಳನ್ನು ಮಾಡಿದೆ, ಇಷ್ಟೆಲ್ಲ ಭೋಜನವನ್ನು ಮಾಡಿದೆ ಅಂತ. ಅಲ್ಲಿ ಆತ ಸಾಲ ತಂದಿರ್ತಾನೆ ಅಥವಾ ಉದ್ರಿ ತಂದಿರ್ತಾನೆ. ಉದ್ರಿ ತಂದು ಅಥವಾ ಸಾಲ ತಂದು ಅಥವಾ ಮತ್ತೊಬ್ಬರಿಗೆ ಆರ್ಥಿಕವಾಗಿ ಒಂದು ಮೋಸ ಮಾಡಿ ಆತ ಒಂದು ಅಲ್ಲಿ ಒಂದು ಪ್ರಸಾದವನ್ನು ತಯಾರಿ ಮಾಡಿದಾಗ, ಆ ಭೋಜನವನ್ನು ಸ್ವೀಕರಿಸಿದಾಗ ಆತ ವಿಷ್ಣುವಿನ ವಂಶದವ ಅಂತ ಹೇಳ್ತಾರೆ. ಹಾಗೆ ಮುಂದೆ ಏನು ಹೇಳ್ತಾರೋ ಅಂದ್ರೆ, ಬಡವರ ಭೋಜನ ಅಮೃತ ಸೇವೆ. ಅಂದರೆ ಇವತ್ತು ಒಬ್ಬ ಬಡವ ಒಂದು ಅಂಬಲಿ ಮಾಡಲಿ, ಒಂದು ಗಂಜಿ ಮಾಡಲಿ, ಅಥವಾ ಒಂದು ರೊಟ್ಟಿ ಚಟ್ನಿ ಕೊಡಲಿ, ಅವ ಏನೇ ಕೊಟ್ಟರು ಆ ತನ್ನ ಒಂದು ಶ್ರಮದಿಂದ ಏನು ಕೊಟ್ಟಿರ್ತಾನ ಅದು ಅಮೃತಕ್ಕೆ ಸಮಾನ ಅಂತ ಹೇಳ್ತಾರೆ ಇಲ್ಲಿ ಯಾರು? ಸಿದ್ದರಾಮೇಶ್ವರು. ಅಂದರೆ ಯಾರು ತನ್ನ ತನುವನ್ನು ಮನವನ್ನು ಅಲ್ಲಿ ದಂಡಿಸಿ ಆ ತಮ್ಮ ದುಡಿಮೆಯ ಪ್ರತಿಫಲವನ್ನು ತಂದು ಅಲ್ಲಿ ಪ್ರಸಾದದ ವ್ಯವಸ್ಥೆ ಮಾಡಿರ್ತಾರಲ್ಲ, ಅದು ಎಷ್ಟೇ ಒಂದು ಕನಿಷ್ಠತನದ ಥರದ ಒಂದು ಪ್ರಸಾದ ಆಗಿರ್ಬೋದು, ಅಥವಾ ಅಲ್ಲಿ ಮೃಷ್ಟಾನ್ನ ಭೋಜನ ಅನೇಕ ಖಾದ್ಯಗಳು ಅಲ್ಲಿ ಇರದೇ ಇರ್ಬೋದು, ಕೇವಲ ಒಂದು ಅಂಬಲಿ ಇರ್ಬೋದು, ಗಂಜಿ ಇರ್ಬೋದು, ಒಂದು ರೊಟ್ಟಿ ಇರ್ಬೋದು, ಅಥವಾ ಏನಾದರೂ ಒಂದು ತನ್ನ ಕೈಲಾದಷ್ಟು ಯಾವುದನ್ನು ಮಾಡಿರ್ತಾನೆ ಆತ ಬಡವ, ಅದು ಒಂದು ಅಮೃತ ತೆಗೆದುಕೊಂಡಂಗಂತದು, ಅಮೃತ ಸೇವನೆ ಮಾಡ್ದಂಗೆ ಆಗ್ತತಿ ಅಂತ ಹೇಳ್ತಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ ಅಂದ್ರೆ, ಕಡವರ ನಮೃತ ಸುರಪಾನ ನೋಡ. ಹಾಗೆ ಏನಲ್ಲಿ ಸಾಲ ಮಾಡ್ಕೊಂಬಂದು ಉದ್ರಿ ತಂದು ಅಥವಾ ಮತ್ತೊಬ್ಬರಿಗೆ ಸುಳ್ಳು ಹೇಳಿ ಆತ ಏನೇ ಕೊಟ್ಟರೂ ಸಹಿತಕ್ಕೆ, ಒಂದು ಅಮೃತಾನ ಕೊಟ್ಟರೂ ಸಹಿತಕ್ಕೆ, ಅನೇಕ ಪಕ್ವಾನ್ನಗಳನ್ನು ನಮಗೆ ಕೊಟ್ಟರೂ ಸಹಿತಕ್ಕೆ ಅದು ಸುರಪಾನ ಮಾಡ್ದಂಗೆ ಅಂತಾರೆ, ಸೆರೆ ಕುಡ್ದಂಗೆ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಮುಖ್ಯವಾಗಿ ನಾವು ಈ ವಚನದಲ್ಲಿ ಸಿದ್ದರಾಮೇಶ್ವರ ಒಂದು ಸಂದೇಶವನ್ನು ನಾವು ಗಮನಿಸಬೇಕಾಗಿದ್ದು ಏನಂತ ಕೇಳಿದಾಗ, ಈಗಿನ ದಿನಮಾನದಲ್ಲಿ ಸಹಿತ ನಾವು ಯಾವುದಾದ್ರೂ ಮದುವೆ, ಮುಂಜಿ, ಅನೇಕ ಕಾರ್ಯಕ್ರಮಗಳಿಗೆ ನಾವು ಭಾಗವಹಿಸಿರ್ತೇವೆ. ಅಲ್ಲಿ ಎರಡು ಥರ ಸ್ವೀಟು, ಮೂರು ಥರ ಸ್ವೀಟು, ಆಮೇಲೆ ಅನೇಕ ಥರದ ಅಕ್ಕಿಯಲ್ಲಿ ತಯಾರಿಸಿದಂಥ ಪದಾರ್ಥಗಳು, ಆಮೇಲೆ ಪಲ್ಯಗಳು, ಸಾರುಗಳು, ಅನೇಕ ಥರದ್ದವನ್ನಲ್ಲಿ ಮಾಡಿದಾಗ ನಾವೇನು ಮಾಡ್ತೇವೆ ಅಂದ್ರೆ ಅವರನ್ನು ಹೊಗಳಿ ಹೊಗಳಿ ಬರ್ತೇವೆ ನಾವು. ಹೇ ಭಾರಿ ಮಾಡಿದರು, ಮೂರು ಥರ ಸ್ವೀಟ್ ಮಾಡಿದರು, ಇಷ್ಟು ಥರದ ಪಲ್ಯ ಮಾಡಿದರು, ಹಿಂಗೆ ಚಪಾತಿ, ರೊಟ್ಟಿ, ಏನು ಎಲ್ಲ ಥರದ್ದು ವಿಭಿನ್ನ ವಿಭಿನ್ನವಾಗಿದ್ದು ಏನದಾವಲ್ಲ ಇವುಗಳನ್ನೆಲ್ಲದನ್ನು ಮಾಡಿದ್ರು ಅವರು ಅಂಥೇಳಿ ನಾವು ಅವರನ್ನು ಹೊಗಳಿ ಹೊಗಳಿ ಬರ್ತೇವೆ. ಆದರೆ ಅವರು ಯಾವ ರೀತಿ ಸಂಪಾದನೆ ಮಾಡಿ ಅದನ್ನು ಭೋಜನವನ್ನು ತಯಾರಿ ಮಾಡಿದ್ದಾರೆ, ಯಾವ ರೀತಿ ಗಳಿಸ್ಕೊಂಬಂದಿದ್ರು ಅಥವಾ ಮತ್ತೊಬ್ಬರಿಗೆ ಮೋಸ ಮಾಡಿದರು, ಸುಳ್ಳು ಹೇಳಿದರು, ಯಾವ ರೀತಿ ತಂದು ಮತ್ತೊಬ್ಬರು ಗಂಟು ಹೊಡೆದು ಮಾಡಿದರು, ಅದನ್ನು ವಿಚಾರ ಮಾಡಲ್ಲ ನಾವು. ಯಾಕೆ ಅನೇಕ ಥರದ ಪಕ್ವಾನ್ನಗಳನ್ನು ಅಲ್ಲಿ ನಾವು ಮಾಡಿದಾಗ ಅವ್ರನ್ನ ಹೊಗಳ್ತೇವೆ ನಾವು. ಅದನ್ನು ಮತ್ತೆ ಹೊಗಳಿ ಹೊಗಳಿ ಬರ್ತೇವೆ. ಏ ಭಾರಿ ಮಾಡಿಸಿದ್ರಿ, ಯಾರೂ ಮಾಡಿಸಿಲ್ಲ ಇಷ್ಟು ಇಷ್ಟು ಥರದ್ದು ಹೋಳ್ಗೆ ಮಾಡಿಸಿದ್ರಿ, ಹುಗ್ಗಿ ಮಾಡಿಸಿದ್ರಿ, ಲಾಡು ಮಾಡಿಸಿದ್ರಿ, ಇಂಥದ್ದು ಯಾರೂ ಮಾಡಿಸಿಲ್ಲ ಅಂತೇಳಿ ಹೊಗಳಿ ಬರ್ತೀವಿ. ಆದರೆ ಯಾವ ರೀತಿ ಆ ಹಣದಿಂದ, ಯಾವ ರೀತಿಯ ಸಂಪಾದನೆಯಿಂದ ಅವ ಮಾಡಿದ ಅನ್ನೋದನ್ನು ನಾವು ಅಲ್ಲಿ ಗಮನವಹಿಸೋದಿಲ್ಲ. ಅದೇ ಒಬ್ಬ ಬಡವ ಒಂದು ಅನ್ನ ಸಾರು, ಏನೋ ಒಂದು ರೊಟ್ಟಿ, ಒಂದು ಪಲ್ಯ ಅಥವಾ ಒಂದೇ ಥರದ್ದು ಸ್ವೀಟ್ ಮಾಡಿದ್ದ ಅಂದ್ರೆ, ಏ ಏನು ಮಾಡಿದಮ್ಮ, ಒಂದು ಥರ ಸ್ವೀಟ್ ಮಾಡ್ಯಾನ, ಏನು ಒಂದು ಅನ್ನ ಸಾರು ಆಟ ಮಾಡಿ ಕುಂತಾನ ಅಂತ ಹೇಳಿ ಬರ್ತೀವಿ. ಹಾಗೆ ಆ ಬಡವ ಹೇಗೆ ಶ್ರಮವಹಿಸಿ ಮಾಡಿದ ಅನ್ನೋದನ್ನು ಅಲ್ಲಿ ಮರಿತೀವಿ. ಇಲ್ಲಿ ಶ್ರೀಮಂತ ಯಾವ ರೀತಿ ಧನ ಕನಕವನ್ನು, ಧನವನ್ನು ಆತ ಗಳಿಸಿದ ಅನ್ನೋದ್ರ ಕಡೆ ನಾವು ಗಮನ ಕೊಡೋದಿಲ್ಲ. ಆದರೆ ಕೇವಲ ಆತನ ಭಾಳ ಮಾಡಿಸಿದ, ಭಾಳ ಥರದ್ದು ಪಕ್ವಾನಗಳನ್ನು ಮಾಡಿಸ್ಯಾನ ಅಂತೇಳಿ ಆತನ ಹೊಗಳ್ತೀವಿ. ಹಾಗೆ ಅದಕ್ಕೆ ಇಲ್ಲಿ ಸಿದ್ದರಾಮೇಶ್ವರರು ಅವಕಾಶ ಕೊಡೋದಿಲ್ಲ. ಅವರು ನಮ್ಮ ಶರಣರು ಅದಕ್ಕೆ ಅವಕಾಶ ಕೊಡೋದಿಲ್ಲ. ಯಾಕಂತ ಕೇಳಿದಾಗ ಅಲ್ಲಿ 12ನೇ ಶತಮಾನದಲ್ಲಿ ಗುರು ಬಸವಣ್ಣನವರು ದೇವರಿಗೆ ಅಂಬಲಿಯನ್ನು ಉಣಿಸಿದವರು ಯಾರು? ಚೆನ್ನಯ್ಯನವರು. ಅಲ್ಲಿ ಹೇಳ್ತಾರೆ, ಅಂಬಲಿ ರುಚಿ ನೋಡಿ ನಮ್ಮ ಕೂಡಲ ಸಂಗಮ ದೇವಂಗೆ ಬೇಕೆಂದು ಕೈ ತೆಗೆದ ಚೆನ್ನ ಅಂತ ಹೇಳ್ತಾರೆ. ಅಂದ್ರೆ ಆ ಸೃಷ್ಟಿಕರ್ತ ಪರಮಾತ್ಮನನ್ನು, ದೇವನನ್ನು ಒಲಿಸಬೇಕಾಗಿತ್ತು ಅಂದರೆ ಕೇವಲ ಮೃಷ್ಟಾನ್ನ ಭೋಜನಗಳನ್ನು ನಾವು ನೈವೇದ್ಯವನ್ನು ಎಡೆ ಮಾಡಿದಾಗಲ್ಲ, ಒಂದು ಕೇವಲ ಭಕ್ತಿಪೂರ್ವಕವಾದ ನಮ್ಮ ಶ್ರಮದಿಂದ ಗಳಿಸಿದಂಥ ಒಂದು ಅಂಬಲಿಯನ್ನು ಮಾಡಿದರೆ ಸಹಿತಕ್ಕೆ ಆ ದೇವರು ಒಲಿತಾನ ಅನ್ನೋದನ್ನು ನಮಗೆ ಶರಣರು ತಿಳಿಸ್ಪಡಿಸ್ತಾರೆ. ಎದಕ್ಕೋಸ್ಕರ ಈ ವೈಭವಕ್ಕೆ ಯಾಕೆ ಇಲ್ಲಿ ಶರಣರು ಅದನ್ನು ಮಾನ್ಯತೆ ಕೊಡೋದಿಲ್ಲ ಅಂತ ಕೇಳಿದಾಗ, ಅಲ್ಲಿ ಕಾಯಕ ಸತ್ಯಶುದ್ಧವಾಗಿರಬೇಕು ಅನ್ನುವ ಒಂದು ಉದ್ದೇಶಕ್ಕೆ, ಸದುದ್ದೇಶದಿಂದ ಅಲ್ಲಿ ಅವ್ರೇನು ಮಾಡ್ತಾರೆ, ನೀ ಯಾರ್ಯಾರ್ದೋ ಮೋಸ ಮಾಡಿ ವಂಚನೆ ಮಾಡಿ ಅದನ್ನು ದಾಸೋಹ ಮಾಡೋದಲ್ಲ, ಅಲ್ಲಿ ಮತ್ತೊಬ್ಬರಿಗೆ ಊಟಕ್ಕೆ ಹಾಕೋದಲ್ಲ, ನೀನು ಕೇವಲ ನಿನ್ನ ಶ್ರಮದಿಂದ ಒಂದು ಅಂಬಲಿ ಮಾಡಿ ಹಾಕಿದರೂ ಸಹಿತಕ್ಕೆ ಅದು ದೇವನಿಗೆ ತೃಪ್ತಿ ಆಗ್ತತಿ ಅಂತ ಹೇಳಿ. ಅಂದರೆ ಇಲ್ಲಿ ಇಲ್ಲಿ ಏನು ಹೇಳ್ತಾರೆ ಅಂದ್ರೆ, ಒಂದು ಕಾಯಕವನ್ನು ಒಂದು ಅದು ತನಗೂ ಒಳ್ಳೆಯದಾಗಬೇಕು ಮತ್ತು ಪರರಿಗೂ ಹಿತವಾಗಬೇಕು. ಮತ್ತೊಬ್ಬರು ಗಂಟು ಹೊಡ್ಕೊಂಬಂದು ಅಲ್ಲಿ ದೊಡ್ಡಕ್ಕೆ ಲಗ್ನ ಮಾಡಿ ಆ ಸಾಲ ತೀರಿಸ್ದಂಗಾಗಿ ಆ ಸಾಲಗಾರ ಇವಂಗೆ ಬೈದು ಅವ್ರ ಮನೆಗೆ ಅಡ್ಡಾಡಿದಾಗ ಅಲ್ಲಿ ನಾವೇನು ದಾಸೋಹ ಮಾಡಿ ಉಂಡು ಬಂದಿರ್ತೇವಲ್ಲ, ಅದು ಅವ್ರಿಗೆ ನಮಗೆ ಅದು ಒಂದು ಉತ್ತಮ ರಕ್ತ ಆಗೋದಿಲ್ಲ ಅದು. ಯಾಕಂದ್ರೆ ಅದು ಒಂದು ಹಂಗಿಂದಾಗಿರ್ತದೆ. ನಾವು ಉಂಡು ಬಂದಿರ್ತೇವೆ, ಆತ ಅಲ್ಲಿ ಬೈಸ್ಕೊಳ್ತಾ ಇರ್ತಾನೆ, ಆದರೆ ಒಂದು ಹಂಗಿಂದ ಆಗ್ತದೆ. ಅದಕ್ಕೋಸ್ಕರ ಇಲ್ಲಿ ಸಿದ್ದರಾಮೇಶ್ವರರು ಏನು ಹೇಳ್ತಾರೆ ಅಂದ್ರೆ, ಆ ಬಡವರ ಭೋಜನವನ್ನಾದರೂ ಸಹಿತ ಅಲ್ಲಿ ಅದು ಒಂದು ಅಮೃತದ ಹಾಗೆ ಇರ್ತೈತಿ. ಅದೇ ಒಬ್ಬ ಸಾಲ ತಂದು ಕಡ ಹೇಳಿ ಹಾಗೆ ಹೀಗೆ ಗಳಿಸಿ ಮಾಡಿದಂಥ ಒಂದು ಅಮೃತವೂ ಸಹಿತಕ್ಕೆ ಅಲ್ಲಿ ಒಂದು ಸುರಪಾನ ಆಗ್ತತಿ ಅಂತ ಹೇಳಿ ಇಲ್ಲಿ ಸಿದ್ದರಾಮೇಶ್ವರರು ಇಲ್ಲಿ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಸಹಿತ ಅವ ಯಾವ ರೀತಿ ಗಳಿಕೆಯಿಂದ ಯಾವ ರೀತಿ ಗಳಿಸಿ ಆತ ಮಾಡಿದ್ದಾನೆ ಆ ದಾಸೋಹ ಅಥವಾ ಪ್ರಸಾದವನ್ನು, ಅದನ್ನು ನಾವು ಗಮನದಲ್ಲಿಟ್ಕೋಬೇಕು. ಕೇವಲ ಬಹಳ ಮಾಡಿಸಿದ್ದಾನೆ ಅನ್ನೋದಕ್ಕೋಸ್ಕರ ಆತನನ್ನು ಹೊಗಳೋದಲ್ಲ, ಯಾವ ರೀತಿ ಸಂಪಾದನಿಸಿದ ಹಣದಿಂದ ಅದನ್ನು ಮಾಡಿದಾನ ಅನ್ನೋದನ್ನು ನಾವು ಸ್ವಲ್ಪ ಅಲ್ಲೇ ಗಮನ ವಹಿಸಬೇಕಾಗ್ತದೆ. ಆದರೆ ಒಬ್ಬ ಬಡವ ಕೇವಲ ಅವನು ಅನ್ನ ಸಹಿತಕ್ಕೆ ಮಾಡಿ ನೀಡಿದ್ರೆ ಸಹಿತಕ್ಕೆ ಅವನ ಶ್ರಮದಿಂದ ಅದು ಬಂದಿರ್ತದಲ್ಲ, ಅದಕ್ಕೆ ನಾವು ಮಾನ್ಯತೆ ಕೊಡಬೇಕು. ಹಾಗಾದರೆ ಇಂತಹ ಒಂದು ಬುದ್ಧಿ ನಮಗೆ ಬರಬೇಕು, ಜ್ಞಾನ ನಮಗೆ ಬರಬೇಕು ಅಂತ ಕೇಳಿದಾಗ ನಾವು ಮತ್ತೆ ಅಲ್ಲಿ ಏನು ಮಾಡಬೇಕು, ಶರಣರ ವಚನಗಳನ್ನು ಓದಬೇಕಾಗ್ತದೆ. ಶರಣರ ವಚನಗಳನ್ನು ಓದಿ ಪಚನ ಮಾಡಿಕೊಳ್ಬೇಕು. ಆವಾಗ ನಾವು ಅವು ಯಾವ ಯಾವ ರೀತಿ ಸಂಪಾದಿಸಿದಿ ವೈಭವವನ್ನು ಮಾಡಿದ್ದಾನೆ ಅನ್ನೋದು ತಿಳಿತೈತಿ. ಒಬ್ಬ ಬಡವ ಯಾವ ರೀತಿ ತನ್ನ ಶ್ರಮದಿಂದ ಈ ಕೆಲಸವನ್ನು ಮಾಡಿದ್ದಾನ ಅನ್ನೋದು ನಮಗೆ ತಿಳಿತೈತೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.